ಈಗ ಸತ್ಯ ಹೇಳೋರ ಸಂಘ ಮಾಡಿದ್ದೇವೆ ಅಂದ್ರೆ ನಾವು ಸತ್ಯ ಹೇಳೋದನ್ನು ಕಲಿತೇವೆ. ಅದ್ಯಾಕಾದೀತು ನಾ ಸುಳ್ಳು ಹೇಳೋರ ಸಂಘನ ಮಾಡ್ತೀನಿ ಅಂತ ಹೇಳಿದ್ರೆ, ಸುಳ್ಳು ಹೇಳೋರ ಸಂಘ ಮಾಡಿ ಸತ್ಯ ಹೇಳಲಿಕ್ಕೆ ಎಂದಾದರೂ ಸಾಧ್ಯದ ಏನು? ಎಂದೂ ಸಾಧ್ಯ ಇಲ್ಲ. ಮಾಡಿರೋದು ಸುಳ್ಳು ಹೇಳೋವನ ಸಂಘ. ಆ ಬಳಿಕ ನಾ ಸತ್ಯನ ನುಡಿತೀನಿ ಅಂದ್ರೆ ಜಗತ್ತು ನಂಬುತ್ತದೆ ಏನು? ಜಗತ್ತಿನ ಜನ ನಂಬುತ್ತಾರೆ ಏನು? ಯಾರೂ ನಂಬುವುದಿಲ್ಲ. ಅದಕ್ಕೊಂದಿಷ್ಟು ನಾವು ಸತ್ಯವಂತರಾಗಬೇಕಾಗಿತ್ತಂದ್ರೆ ಸತ್ಯವಂತರ ಸಂಘನ ಮಾಡಬೇಕು. ಸುಳ್ಳು ಹೇಳೋರ ಸಂಘ ಎಂದೂ ಮಾಡಬಾರದು. ಮಾಡಿದೇವೆ ಅಂದ್ರೆ ನಾವು ಸುಳ್ಳು ಹೇಳೋದನ್ನೇ ಕಲಿತೇವೆ ವಿನಃ ಸತ್ಯ ಹೇಳೋದಕ್ಕೆ ಎಂದೂ ಸಹಿತ ಬರುವುದಿಲ್ಲದು. ಇದಕ್ಕೊಂದು ಸಣ್ಣ ದೃಷ್ಟಾಂತ. ಒಬ್ಬ ಭಾಳ ಚಲೋ ಸಾತ್ವಿಕ ಮನುಷ್ಯ ಇದ್ದ, ಭಾಳ ನಿಜ ಹೇಳ್ತಿದ್ದವ. ಒಂದು ದಿವಸನೂ ಸಹಿತ ಕನಸಿನೊಳಗೆ ಸಹಿತ ಸುಳ್ಳು ಹೇಳ್ತಿದ್ದಿಲ್ಲ, ಅಷ್ಟು ಚಲೋ ಮನುಷ್ಯ. ಆದ್ರೆ ಏನು ಮಾಡೋದು, ಎಂಥ ಮನುಷ್ಯ ಸ್ವಲ್ಪ ತಪ್ಪಿದ, ಜೀವನದೊಳಗೆ ಎಡವಿದ. ಏನು ಮಾಡಿದ, ಒಂದು ದಿವಸ ಗೊತ್ತಾಗಲಾರದಕ್ಕೆ ಒಬ್ಬ ಭಯಂಕರ ಸುಳ್ಳು ಹೇಳ್ತಿದ್ದ. ಎಷ್ಟು ಸುಳ್ಳು ಹೇಳ್ತಿದ್ನಂದ್ರೆ ಸುಳ್ಳು ಹೇಳೋದ್ರೊಳಗನ ಮೂರು ಪಿ ಎಚ್ ಡಿ ಮಾಡಿದ್ದವ. ಇವ ಈ ಪರಿ ಸುಳ್ಳು ಹೇಳ್ತಾನ ಅನ್ನೋದು ಇವನಿಗೆ ಗೊತ್ತಿರಲಿಲ್ಲ ಪಾಪ. ಗೊತ್ತಿರಲಾರದಕ್ಕೆ ಅಪ್ಪಿ ತಪ್ಪಿ ಒಂದು ದಿವಸ ಇಬ್ಬರಿಗೂ ಭೇಟಿ ಆಯಿತು. ದಿವಸ ಕಳೆದಂಗೆಲ್ಲ ಸ್ನೇಹ ಬೆಳವಣಿಗೆ ಆಯಿತು, ಒಡನಾಟ ಆಯಿತು. ಕೊನೆಗಿಬ್ಬರು ಆತ್ಮೀಯ ಸ್ನೇಹಿತರಾದರು. ಒಬ್ಬ ಕರೆ ಹೇಳವ, ಇನ್ನೊಬ್ಬ ಮಿತಿಮೀರಿ ಸುಳ್ಳು ಹೇಳವ. ಸುಳ್ಳು ಹೇಳವನ ಸಂಘ ನಿಜ ಹೇಳವ ಮಾಡ್ಯಾನ. ಈಗ ಹೋಯ್ತು, ಒಂದು ವರ್ಷ ಕಳೀತು. ಸ್ವಲ್ಪ ಇವನು ಪರಿಣಾಮ ಸಂಘದೋಷ, ಇವನು ಸುಳ್ಳು ಹೇಳಾಕ ಶುರು ಮಾಡಿದ. ಆವಾಗೊಂದು ಇವಾಗೊಂದು ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ಇವ ಹೇಳಕ್ಕೆ ಶುರು ಮಾಡಿದ. ಅವಾಗ ಕಾಯಂ ಹೇಳ್ತಿದ್ದ, ಅವನ ಸಂಘದಿಂದ ಇವ ಯಾವಾಗರ ಒಮ್ಮೆ ಹೇಳಕ್ಕೆ ಶುರು ಮಾಡಿದ. ಒಂದು ವರ್ಷ ಗತಿಸಿದ ಬಳಿಕ ಅವ ಕಾಯಂ ಸುಳ್ಳು ಹೇಳ್ತಿದ್ನಲ್ಲ, ಅವ ಅಂದ, ನೋಡು ಹಿಮಾಲಯಕ್ಕೆ ಹೊರಟೀನಿ ನಾನು, ಮತ್ತಿಬ್ಬರು ಆತ್ಮೀಯ ಪ್ರಾಣ ಸ್ನೇಹಿತರಿದ್ದೀವಿ, ನಿನ್ನ ಬಿಟ್ಟು ಹೋಗಾಕ ಮನಸ್ಸಿಲ್ಲ ನನಗೆ, ಅದಕ್ಕೆ ನನ್ನ ಜೊತೆಗೆ ಬಂದು ಬಿಡು, ಎಲ್ಲ ಖರ್ಚು ವೆಚ್ಚ ನಾನು ನೋಡ್ಕೋತೀನಿ, ಹೋಗಿ ಬರೋಣ, ಹಿಮಾಲಯ ಪರ್ವತವನ್ನು ದರ್ಶನ ಮಾಡಿ ಬರೋಣ ಅಂತ ತಿಳ್ಕೊಂಡು ಅವ ಕೇಳ್ಕೊಂಡ ಸುಳ್ಳು ಹೇಳಾವ. ಆಯ್ತಪ್ಪ ಅಂತ ಇವ ಒಪ್ಪಿದ ನಿಜ ಹೇಳಾವ. ಇಬ್ಬರೂ ಕೂಡಿ ಹಿಮಾಲಯಕ್ಕೆ ಹೋದರು. ಹಿಮಾಲಯ ಅಂದ್ರೆ ಸಾಮಾನ್ಯ ಏನು, ಆಗಸದ ಎತ್ತರಕ್ಕ ಏನು ಬೆಟ್ಟಗಳು ಬೆಳೆದು ನಿಂತಾವಲ್ಲಿ ಹಿಮಾಲಯ ಪರ್ವತಗಳು. ಅಲ್ಲಿ ತಂಪಾದ ಪ್ರದೇಶ, ಅಷ್ಟು ತಂಪಾದ ಗಾಳಿ, ತಂಪಾದ ನೀರು, ವಾತಾವರಣನೂ ಅಷ್ಟೇ ತಂಪು. ಅಂಥ ಒಂದು ಪ್ರದೇಶದೊಳಗೆ ಇವ ಮುಂದೆ ಮುಂದೆ ಹೋಗ್ತಿದ್ದ, ಸುಳ್ಳು ಹೇಳವ. ಇವ ಕರೆ ಹೇಳ್ತಿದ್ನಲ್ಲ, ಅವನ ಹಿಂದೆ ಹಿಂದೆ ಹೋಗ್ತಿದ್ದ. ಇವ ಪರಿಚಯ ಮಾಡಾಕೊತ್ತಿದ್ದ, ನೋಡು ಅದು ಅದ್ಭುತವಾದ ಹಿಮಾಲಯ ಪರ್ವತ, ಅಟ್ಟನಗೊಡ್ದ ನೋಡಿದಿಲ್ಲ, ಈ ಕಡೆ ನೋಡು, ಅದಕ್ಕಿಂತ ಎತ್ತರವಾದ ಹಿಮಚ್ಛಾದಿತ ಪ್ರದೇಶ. ಹಿಂಗೆ ತೋರಿಸ್ಕೋತ ತೋರಿಸ್ಕೋತ ಬಂದ. ವಿಜಯಪುರದೊಳಗಿದ್ರ ಇವನ್ ಹೆಂಗೆ ನೋಡೋಕ್ಕಾಗ್ತಿತ್ತು ನನಗೆ, ಭಾಳ ಚಲೋ ಮಾಡಿದೆಪ್ಪ ಕರ್ಕೊಂಡು ಬಂದು, ಕಣ್ಣು ಮನ ತಣಿಸುವಂಗ ನನಗಷ್ಟು ಆನಂದ ಆಗೈತಿ, ಸಂತೋಷ ಆಗೈತಿ. ನಿನ್ನ ಜೊತೆಗೆ ನಾ ಬರೆದಿದ್ರ ಇಂಥ ಪರಮಾನಂದವನ್ನು ಅನುಭವಿಸುವಂತಹ ಸಂಗತಿಯನ್ನು ಕಳ್ಕೋತಿದ್ದೆ, ಭಾಳ ಚಲೋ ಅದ ಅಂತ ತಿಳ್ಕೊಂಡು ಇವ ಹಿಂದಿಂದ ಹೇಳ್ತಿದ್ದ, ಅವ ಮುಂದೆ ಮುಂದೆ ತೋರಿಸ್ಕೋತ ಹೊಂಟಿದ್ದ. ಹಿಂಗೆ ತೋರಿಸ್ಕೋತ ತೋರಿಸ್ಕೋತ ಬಂದು ಅಲ್ಲೊಂದು ದೊಡ್ಡ ಹಿಮಚ್ಛಾದಿತ ಬೆಟ್ಟ ಬೆಳೆದು ನಿಂತಿತ್ತು. ಅಲ್ಲಿ ನೋಡು ಅಂದ. ಇವ ನೋಡಾಕತ್ತೀನಿ ಅಂದ. ಅಲ್ಲೊಂದು ವಿಶೇಷವಾದದ್ದು ಸಂಗತಿ ಕಾಣಿಸ್ತದ, ನಿನಗ ಕಾಣಿಸ್ತದ ಏನಂತ ಕೇಳಿದ್ರೆ, ಏನು ಕಾಣಿಸ್ತದ, ನನಗೇನು ಕಾಣಿಸ್ವಲ್ದಂದಿವ ಕರೆ ಹೇಳವ. ನೋಡು, ಅಲ್ಲಿ ಎತ್ತರವಾದ ಬೆಟ್ಟದ ಅಲ್ಲ, ಆ ಎತ್ತರವಾದ ಬೆಟ್ಟದ ತುತ್ತ ತುದಿ ಮ್ಯಾಲ ಇರ್ವಿ ಸಾಲು ಹೊಂಟೈತಿ ನೋಡು, ಕಾಣಿಸ್ತೈತಿ ಏನೋ ಅಂದಿವ. ಇದು ಎಂಥ ಸುಳ್ಳು! ಅಷ್ಟು ಎತ್ತರವಾದ ಪ್ರದೇಶದ ಮ್ಯಾಲ ಇರಿವಿ ಕಣ್ಣು ಮುಂದಿದ್ರ ಕಾಣೋದಿಲ್ಲ, ಎಷ್ಟೋ ಜನ ತುಳ್ಕೋತ ತಿರುಗಾಡ್ತೀವಿ. ಅಂಥ ತುತ್ತ ತುದಿ ಮ್ಯಾಲ ಇರ್ವಿ ಸಾಲು ಹೊರಟದೇನು, ನೋಡಿದೇನು, ಕಾಣಿಸ್ತದೇನು ಅಂತ ರೇಲು ಬಿಟ್ಟ ಸುಳ್ಳು ಹೇಳಿದ. ಇಂಥವನ ಸಂಘ ಒಂದು ವರ್ಷ ಮಾಡ್ಯಾನಲ್ಲ ಇವ. ಇವ ಒಳ ಒಳಗ ಅವನಿಗೆ ಗೊತ್ತಿದ್ದಿದ್ದಿಲ್ಲ. ಇವ ಐದು ಪಿ ಎಚ್ ಡಿ ಮಾಡಿದ್ದ, ಅವನಿಗೆ ಗೊತ್ತಿದ್ದಿದ್ದಿಲ್ಲ. ಇವ ಹಿಂಗೆ ಸುಳ್ಳು ಹೇಳಿದ್ನಲ್ಲ, ಹಿಂಗೆ ಸುಳ್ಳು ಹೇಳಿದ್ನಲ್ಲ ಇವ, ಹೌದಪ್ಪ ಇರ್ವಿ ಸಾಲ ಹೊಂಟದ ಕಾಣಿಸ್ತದೇನಂತ ನೀ ಕೇಳಾಕತ್ತಿದಿ, ಕಾಣಸಕತ್ಯದ, ಅದ್ರೊಳಗೆ ವಿಚಿತ್ರವಾದದ್ದು ಕಾಣಿಸಕತ್ಯತ್ತ ನನ್ನ ಕಣ್ಣಿಗೆ, ಅದು ನಿನಗೆ ಕಾಣಿಸ್ತದೇನೋ ಅಂದಿವ. ಅಲ್ಲೋ, ನನಗೆ ಕಾಣಿಸ್ಲಾರದ್ದು ನಿನಗೆ ಹೆಂಗೆ ಕಾಣಿಸ್ತದಂತ ಇವ ಅಂದ. ಆವಾಗ ಇವ ಹೇಳಿದ, ಕಾಯಂ ಕರೆ ಹೇಳ್ತಿದ್ನಲ್ಲ, ಸಂಘ ದೋಷದಿಂದ ಇವ ಇಷ್ಟು ಅದ್ಭುತ ಸುಳ್ಳು ಹೇಳಿದ್ನಲ್ಲ, ಇರ್ವಿ ಸಾಲ ಹೊಂಟದಂತ ನೀ ಸುಳ್ಳು ಹೇಳಿದಿ, ಆ ಇರ್ವಿ ಸಾಲಿನೊಳಗ ಮಧ್ಯದೊಳಗ ಒಂದು ಇರ್ವಿ ಕಾಲು ಕುಂಟಕತೈತಿ ನೋಡು ಅಂದಿವ. ಇದು ಎಷ್ಟು ಸೂಕ್ಷ್ಮ, ಒಂದು ಇರ್ವಿ ಕುಂಟಕತೈತಿ, ಅದ ಕಾಣಿಸ್ತದೇನು ನಿನಗ ಅಂದ. ಅವ ಅಂದ, ಕಾಯಂ ಸುಳ್ಳು ಹೇಳವ, ಇಟ್ಟು ದಿವಸ ಸುಳ್ಳು ಹೇಳೋದ್ರೊಳಗೆ ನನಗೆ ಸನ್ಮಾನ ಮಾಡ್ತಿದ್ರು, ನನಗೆ ಗೌರವ ಕೊಡ್ತಿದ್ರು, ಇನ್ನು ನಂದು ಇಲ್ಲಿಗೆ ಮುಗೀತು, ಇನ್ನು ಇವಂದು ಶುರುವಾಯಿತು ಅಂತ ಅಂದವನ ಅವ ಬಿಡಲಿಲ್ಲ, ಇವನ ಅವನ ಸಂಘ ಬಿಟ್ಟ. ಹೇಳೋ ಉದ್ದೇಶ ಏನು ಅಂದ್ರೆ, ಸುಳ್ಳು ಹೇಳೋರ ಸಂಘ ಮಾಡಿ ಸತ್ಯ ಹೇಳ್ತೀನಿ ಅನ್ನೋದು ಅಷ್ಟು ಸಮಂಜಸ ಅಲ್ಲ, ಅಷ್ಟು ಸುಲಭದ ಮಾತಲ್ಲ. ಅದಕ್ಕೊಂದಿಷ್ಟು ಸತ್ಯ ಹೇಳೋರ ಸಂಘ ಮಾಡಿದ್ರೆ ಸತ್ಯವಂತರಾಗುತ್ತೇವೆ. ಧರ್ಮದ ಪಥದೊಳಗೆ ನಡೆಯುವಂಥವರ ಸಂಘ ಮಾಡಿದ್ರೆ ನಾವು ಸದ್ಧರ್ಮಿಗಳಾಗುತ್ತೇವೆ. ಒಂದಿಷ್ಟು ನೀತಿ ನಿಯಮದ ಹಾದಿಯೊಳಗೆ ನಡೆಯುವಂಥವರ ಸಂಘ ಮಾಡಿದ್ರೆ ನಾವು ನೀತಿವಂತರಾಗ್ತೀವಿ. ಜ್ಞಾನಿಗಳ ಸಂಘ ಮಾಡಿದ್ರೆ ಜ್ಞಾನಿಗಳಾಗ್ತೀವಿ. ಆ ದೃಷ್ಟಿಯಿಂದ ಒಂದಿಷ್ಟು ಏನು ಮಾಡೋದು, ಬಲ್ಲವರ ಸಂಘವನ್ನು ಮಾಡೋದು. ಶಿವ.